Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ನಿಮ್ಮ ಮನೇಲಿ ತುಂಬ ಜಿರಳೆಗಳಿದೆಯಾ, ತುಂಬ ಕಾಟ ಕೊಡ್ತಾ ಇದೆಯಾ? ಅದಕ್ಕೋಸ್ಕರ ಒಂದು ಮನೆ ಮದ್ದನ್ನು ತೊಗೊಬಂದಿನಿ. ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಈ ರೀತಿ ಮನೆ ಮದ್ದನ್ನು ಮಾಡ್ಕೊಂಡು ನೋಡಿ. ಆದರೆ ಡೈಲಿ ಮಾಡಬೇಕು ಅಂತ ಒಂದು ವಾರ ಕಂಟಿನ್ಯೂಸ್ ಆಗಿ ಮಾಡೋದ್ರಿಂದ ನಿಮ್ಮ ಮನೆಗಳಲ್ಲಿ ಜಿರಳೆಗಳು ಇರಲ್ಲ. ಈ ಮನೆ ಮದ್ದನ್ನು ಮೊದಲಿಗೆ ಎಲ್ಲರಿಗೂ ಕೂಡ ಪುದೀನ ಸೊಪ್ಪು ಗೊತ್ತು. ಪುದೀನ ಸೊಪ್ಪಿನ ಸ್ಮೆಲ್ಗೆ ಜಿರಳೆಗಳು ಮಾತ್ರ ಅಲ್ಲ, ಸೊಳ್ಳೆಗಳು, ನೊಣಗಳು ಎಲ್ಲ ಕೂಡ ನಿವಾರಣೆ ಆಗುತ್ತೆ. ಅಷ್ಟೊಂದು ಇದ್ರ ಸ್ಮೆಲ್ಲು ನಮಗಿಷ್ಟ, ಆದರೆ ಜಿರಳೆಗಳಿಗೆ ಇದ್ರ ಸ್ಮೆಲ್ ಕಂಡ್ರೆ ಆಗಲ್ಲ. ಇದನ್ನು ಫಸ್ಟ್ ಒಂದು ಕುಟಾಣಿನ ತಗೊಂಡು ಅದರೊಳಗಡೆ ನಾನು ಪುದೀನ ಸೊಪ್ಪು ಮತ್ತು ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ಜೊತೆ ಮೂರು ಬೆಳ್ಳುಳ್ಳಿ ಹೆಸರನ್ನು ಹಾಕ್ಕೊಂಡು ನೀಟಾಗಿ ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಮನೇಲಿ ಇರುವಂಥದ್ದೇ ಇದು ಇಂಗ್ರೀಡಿಯೆಂಟ್ಸು. ಹೊರಗಡೆಯಿಂದ ತಂದು ನಾವು ಎಷ್ಟೇ ಹಣ ಖರ್ಚು ಮಾಡಿದ್ರೂ ಕೂಡ ಈ ಜಿರಳೆಗಳು ನಾಶ ಆಗಲ್ಲ. ಹಾಗಾಗಿ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಜಿರಳೆಗಳ ಕಾಟದಿಂದ ನಮಗೆ ಮುಕ್ತಿ ಸಿಗುತ್ತೆ. ಮೂರನ್ನು ಕೂಡ ಪೇಸ್ಟ್ ಮಾಡ್ಕೊಂಡಾದಮೇಲೆ ಒಂದು ಲೋಟ ನೀರನ್ನು ಹಾಕಿ ಒಂದು ಬೌಲ್ಗೆ ಅದನ್ನು ಸ್ವಲ್ಪ ಕಾಲು ಗಂಟೆ ಕಾಲ ಪೇಸ್ಟನ್ನ ಮಿಶ್ರಣನ ಅದರೊಳಗಡೆ ಹಾಕಿ ನೆನೆಯೋಕ್ಕೆ ಬಿಡಬೇಕು. ಅದಾದಮೇಲೆ ಈ ಮಿಶ್ರಣವನ್ನು ಒಂದು ಲೋಟಕ್ಕೆ ಸೋರಿಸ್ಕೊಳ್ಳೋಣ. ಅದಾದಮೇಲೆ ಅದನ್ನು ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಇಟ್ಕೊಳ್ಳೋಣ. ಎಲ್ರಿಗೂ ಗೊತ್ತಿರುತ್ತೆ ಸಾಮಾನ್ಯವಾಗಿ ನಿಮ್ಮ ಮನೆಗಳಲ್ಲಿ ಜಿರಳೆ ಎಲ್ಲಿ ಬರುತ್ತೆ ಅಂತ. ಇದರಿಂದ ಹಲವಾರು ಕಾಯಿಲೆಗಳು ಉತ್ಪತ್ತಿಯಾಗುತ್ತೆ ಫ್ರೆಂಡ್. ಜಿರಳೆಯಿಂದ ಜಿರಳೆ ಅಂದ್ಬಿಟ್ಟು ನಾವು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಈ ಜಿರಳೆಗಳಿಂದ ಹೊಟ್ಟೆ ನೋವು ಬರುತ್ತೆ, ಮತ್ತು ಜ್ವರಗಳು ಸ್ಟಾರ್ಟ್ ಆಗುತ್ತೆ, ಅದೇ ರೀತಿ ಬೇದಿ ಸ್ಟಾರ್ಟ್ ಆಗುತ್ತೆ. ಇನ್ನೂ ಹಲವಾರು ಕಾಯಿಲೆಗಳನ್ನ ಈ ಜಿರಳೆಗಳು ಹರಡುತ್ತೆ. ಇದನ್ನು ಆದಷ್ಟು ನೀವು ನೈಟ್ ಮಾಡಿ. ನೈಟ್ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ನಿಮ್ಮ ಫ್ರೆಂಡು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಸೆಕೆಂಡ್ ಟಿಪ್ಸ್ ಯಾವುದಪ್ಪ ಅಂದರೆ, ಒಂದು ಪೇಪರ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಸ್ಪೂನು ಸಕ್ಕರೆನ ತೊಗೊಂಡಿದ್ದೀನಿ. ಅದೇ ರೀತಿ ಒಂದು ಸ್ಪೂನು ಅಡುಗೆ ಸೋಡಾನ ತೊಗೊಂಡಿದ್ದೀನಿ. ಎರಡನ್ನೂ ಕೂಡ ಸಮ ಪ್ರಮಾಣದಲ್ಲಿ ತೊಗೋಬೇಕು. ಬೇಕು ಅಂದರೆ ಸಕ್ಕರೆನ ಪೌಡರ್ ಮಾಡ್ಕೊಂಡು ಹಾಕ್ಕೊಳ್ಳಿ, ಆದರೆ ನಾನು ಹಾಗೆ ಹಾಕೋತಾ ಇದ್ದೀನಿ. ಈ ಮಿಶ್ರಣವನ್ನು ಎಲ್ಲನೂ ಮಿಕ್ಸ್ ಮಾಡಾದಮೇಲೆ ಒಂದು ಪೇಪರ್ಗಳಿಗೆ ಹಾಕ್ಕೊಳ್ಳೋಣ. ಬೇಕು ಅಂದರೆ ನೀವು ಸ ಗೋಡೆ ಸೈಡ್ಗೆಲ್ಲ ಸಣ್ಣ ಸಣ್ಣಾಗಿ ಉದುರಿಸ್ಕೊಂಬರ್ಬೋದು, ಇಲ್ಲ ಅಂದರೆ ಈ ಥರ ಪೇಪರ್ಗೆ ಹಾಕಿಡಿ. ಇಲ್ಲಿ ನಾವು ಸಕ್ಕರೆ ಹಾಕಿರೋದ್ರಿಂದ ಸಿಹಿ ಅಂಶ ಇದೆ ಅಂತ ತಿನ್ನಕ್ಕೆ ಬರ್ತವೆ, ಆದರೆ ಅಲ್ಲಿ ಅಡುಗೆ ಸೋಡಾ ಇರೋದ್ರಿಂದ ತಿಂದು ಸಾಯ್ತವೆ ಫ್ರೆಂಡ್ಸ್. ನಿಮ್ಮನೆ ಜಿರಳೆಗಳು ಎಲ್ಲೆಲ್ಲಿ ಬರುತ್ತೆ ಅಲ್ಲೆಲ್ಲ ಇಡಿ. ನಾನು ಈ ಥರ ಎಲ್ಲ ಕಡೆನೂ ಇಟ್ಕೊಂಡ್ಬರ್ತಾ ಇದ್ದೀನಿ. ಆದಷ್ಟು ಇದನ್ನು ನೈಟ್ ಮಾಡಿ ಫ್ರೆಂಡ್ಸ್. ನೈಟ್ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ friends. Thank you so much.